ಅದೇನಕ್ಕ ಕೈ ತಲೆ ಮೇಲೆ ಕಂಡಿರೋದು ಇವನು? ಹಾಂ ಲೇ ಲಪ್ಪಯ್ಯ, ಇಲ್ಲಡ ಇಲ್ಲಡ, ಏಯ್ ಎಲ್ಲ ಅವ್ರ ಅಪ್ಪನಿ ತಂಗಿ ಅವ್ನು ನೋಡು. ಹಾಂ ಮೌ ಅಮ್ಮ, ಅವ್ರ ಹಾಸ್ಪಿಟ್ಲಾಗ ಕಾಸು ಕಟ್ಟು ಅಂತ ಹೇಳ್ತವ್ರೆ, ನೀನು ಹಂಗೆ ನೋಡ್ಕೊಂಡ್ ಬರ್ತಾ ಇದೆಯಲ್ಲ. ಕಾಸಿಲ್ಲ ಅವ್ರು ಕಟ್ಟು ಅಂತ ಅಂದ್ಬಿಟ್ರೆ ನಾವು ಕಟ್ಬಿಡಕ್ಕಾಗ್ತದೇನಾ? ಬರ್ತಾರೆ ತಡಿ, ಬರ್ತಾರೆ ತಡಿಯೋ, ಕಟ್ತಾರೆ. ಮೌ ಯಾರಮ್ಮ ಬರೋದು? ಯಾರು ಬರೋದು? ಯಾರು ಕಟ್ತಾರೆ? ಆ ಅವರೇ ಶಾನ್ ಬೊಗ್ರ ಮನೆಯವರು ಬರ್ತಾರೆ, ಅಷ್ಟು ತಡ್ಕೋ. ಮೌ ಹೆರಿಗೆಗಂತ ಕರ್ಕೊಂಬಂದ ಮೇಲೆ ನಮ್ಮ ಜವಾಬ್ದಾರಿ. ಏನ್ ಮಾತಂತ ಮಾತಾಡ್ತಾ ಇದೀಯಾ? ನಮ್ಮ ಮನೆಗೆ ಬಂದವಳೆ ನಾವು ನೋಡ್ಕೊಬೇಕು. ಯಾಕಮ್ಮ ನೀನು ಈ ದುರ್ಬುದ್ಧಿ? ಎಲ್ಲ ಕುಡಿತ ಬೀರು ಬೀಗ ಕೊಡಮ್ಮ, ಇತ್ತ ಬೀರು ಬೀಗ. ಅಲ್ಲ, ಆ ಮಗು ಮೇಲೆ ಒಚ್ಚಕ್ಕೆ ಒಂದೆರಡು ಬಟ್ಟೆನೇ ಎತ್ಕೊಂಬರಕತ್ತ ಇಲ್ಲ, ಮಗು ಮೇಲೆ ಮೇಲೆ ಒಂದು ಬಟ್ಟೆ ಇಲ್ಲ. ಹಾ ಅಲ್ಲೇ ಮರ್ತು ಬಿಟ್ನಲ್ಲೇ ಅವಳು ಹೊಟ್ಟೆನ ಹೊಟ್ಟೆನೋ ಅಂತ ಇದ್ಲಲ್ಲ, ಆ ದಿಗ್ಲ್ಕ ನಾನು ಏನು ಎತ್ಕೊಂಬರ್ದು ಮರ್ತು ಬಿಟ್ನು. ಅದ್ಯಾಕ ಕೈ ಅವನು ಹಂಗಿಕೊಂಡು ಅದೇನೋಪ್ಪ ನಂಗೂ ತಿಳಿದ, ನಾನು ಅದೇ ನೋಡ್ತಾ ಇದ್ದೀನಿ. ಏನಮ್ಮ ಎಲ್ಲ ಅವ್ರ ಅಪ್ಪನಿದ್ದಂಗೆ ಅವನೇ. ಹೂನಾ ನೋಡ, ನನ್ನ ಮಗಳಿಗೆ ಅದೃಷ್ಟ ಬಂದ್ಬಿಡ್ತು. ಲೇ ಗಂಗಾ ನೋಡ, ಗುಂಡು ಮಗು ಆಗ್ಬಿಡ್ತಲ್ವ, ನಾನೆಲ್ಲೋ ಹೆಣ್ಣು ಮಗು ಆಗ್ತದೆ ಅನ್ಕೊಂಡಿದ್ನಿ. ನನ್ನ ಮಗಳ ಅದೃಷ್ಟ ಲಕ್ಷ್ಮೀನಪ್ಪ, ಇನ್ನು ಬತ್ತದ ನೋಡ ಅದೃಷ್ಟ ಅವಳ್ಕ. ಹಾಂ ಏನು ಹುಟ್ಟುವಳಿಕೆ ಹುಟ್ಟವ್ ನೋಡು. ಮೋ ಅದೆಲ್ಲ ಕತೆ ಇರ್ಲಿತ್ತ, ಬೀರು ಬೀಗ ಕೊಡಮ್ಮ, ಆ ಡಾಕ್ಟ್ರು ಕೇಳ್ತಾವ್ರೆ. ಲೇ ಆತ್ರ ಬೀಳ್ಬೇಡ, ಅಷ್ಟು ತಡ್ಕೊಳ್ಳೋ, ಕಟ್ತೀನಿ ಅಂತೇಳೋ, ಏನು ಹಾಸ್ಪಿಟ್ಲಿಂದ ಬಿಟ್ಟು ಓಡೋಗಲ್ಲ. ಅಲ್ಲಮ್ಮ ಹೆರಿಗೆಗಂತ ನಾವು ಕರ್ಕೊಂಬಂದಿರ್ತಾನೆ, ನಮ್ಮ ಜವಾಬ್ದಾರಿ ತಾನೆ. ನಮ್ಮದೇ ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ರಸ್ ತಡ್ಕೋ. ಥೂ ಹೋಗಮ್ಮ, ನೀನು ನಂಬಿ ಯಾವ ಕೆಲ್ಸಕ್ಕೂ ಮುಂದಕ್ಕೆ ಹೋಗ್ಬಾರ್ದಮ್ಮ, ನಮ್ಗೆ ಮಾನ ಮರ್ಯಾದೆ ಇರಲ್ಲ. ಲೇ ಅಲ್ಲೆಲ್ಲ ಹೋಗಿ ಒಂದ್ ಹತ್ರ ಕೂತ್ಕೋಗು, ಕೂತ್ಕೋಗು. ಆ ಚಂದ್ರಿಗೆ ಫೋನ್ ಮಾಡೋದು, ಹೆರಿಗೆ ಆಯ್ತು ಅಂತ ಹೇಳೋಗು. ಅವ್ರಿಗೂ ಹಂಗೆ ಫೋನ್ ಮಾಡ ಅವ್ರ ಮನೆಗ.
ಓ ಬಂದ್ರಮ್ಮ, ನಾವು ಬಂದ್ರಿ.
ಓ ಆಗ ಇಬ್ರು ಬಂದ್ರು.
ಏನು ಮಗುವತ್ತೆ?
ಮಗನಪ್ಪ ಮಗನು.
ಅದೇ ಸುಳ್ಳು ಹೇಳ್ತಾ ಇಲ್ಲ ತಾನೆ?
ಅಯ್ಯ ಸುಳ್ಳು ಯಾಕೆ ಅನ್ಲೆ, ಸುಳ್ಳು ಯಾಕೆ ಹೇಳಿ, ಎತ್ಕ ಎತ್ಕ ಮಗನ.
ಓಹೋ, ಮಗನ ಉಟ್ಬಿಟ್ಟವನಲ್ಲಪ್ಪ. ಲೇ, ಏನು ಕೈ ಹಂಗಿಕೊಂಡವನೆ?
ಅದೇನೋ ಅದೇ ನಾನು ನೋಡ್ತಾ ಇದ್ದೀನಿ.
ಗಂಡು ಮಗು ಆಗೋಯ್ತು ಅತ್ತೆ.
ಊನಪ್ಪ ಮಗನ ಮಗನ ಹುಟ್ಟವನೆ.
ಶಿಕುನೆ, ಅಪ್ಪನ ಫೋನ್ ಮಾಡಾಗ ಮಾಡ ನೀರ. ಲೇ, ಏನ ಕೈ ಹಂಗಿಕೊಂಡಿದ್ಯಾ? ಲೇ ಹಿಂದಳ ದೊಡ್ಡನೆ, ಹಿಂದಳ ಎತ್ಕಳ ಮಗನ. ಯಾವಲೇ ನಂಗೆ ತಿಗ್ಲಿಲೇ ಬಿದ್ಗಿದ್ ಹೋಗ್ಬಿಟ್ಟಾನಂತ. ಇಲ್ಲ ಬರಲೇ, ಎತ್ಕ ಬರಲೇ. ಕಣ್ಣಿಗೆ ನಾನ್ ಬಂದಿದ್ನ ನಿಮ್ ಚಿಕ್ಕಪ್ಪನ ಅಪ್ಪಯ್ಯ. ಲೇ ಚಿನ್ನ, ಲೇ ಬಂಗಾರ, ಲೇ. ಅಯ್ಯೋ, ನಾನು ಏನು ಮಗು ಆಗ್ಬಿಡ್ತದ ಅಂತ ಆಗ್ಲೂ ರಾತ್ರಿ ಅದೇ ಒಂದು ದಿಗ್ಲೆತ್ಕೊಂಡಿತ್ತು. ಗೀತಾ, ಗೀತಾ ಹೆಂಗವಳತ್ತೆ?
ಅಯ್ಯೋ ಆಪ್ರೇಷನ್ ಮಾಡಿದ್ದಪ್ಪ, ಆಪ್ರೇಷನ್ ಮಾಡಿ ಮಗುನ್ ತೆಗ್ದಿತ್ತು. ಅದೇ ಆಪ್ರೇಷನ್ ಮಾಡುವಾಗ ಮತಿ ತಪ್ಪೋಗಕ್ಕ ಅದೇನೋ ಕೊಡ್ತಾರಲ್ಲ ಇಂಜೆಕ್ಷನ್, ಅದು ಕೊಟ್ಟವ್ರೆ, ಇನ್ನ ಅದು ಇದಾದಂಗಿಲ್ಲ. ಹ್ಞೂ ಇನ್ನ ಮುಂಪುರ ಹಂಗೆ ಅದೇ.
ಓ ಮಲ್ಕಂಡ್ಲಿ ಮಲ್ಕಂಡ್ಲಿ. ಲೇ ಲೇ ಕೂದ್ಲು ನೋಡ ದೊಡ್ಡನೆ ಎಷ್ಟೋವೆ.
ಹೂನಪ್ಪ ಕೂದಲೆಲ್ಲ ಅವ್ರ ಅಪ್ಪನ ಕಿತ್ತಂಗೆ ಅವೇ ಉಂಗುರ್ ಕೂದಲು.
ಎದಳ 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 ನೀನು. ಲೇ ಲೇ ಬಂಗಾರಕ್ಕೆ ಎದಳ ಲೇ. ಅಲ್ಲಮ್ಮ ಬಂಗಾರಮ್ಮ, ನಿನ್ ಜನ್ಮಕ್ಕಷ್ಟು ಬೆಂಕಿತ್ತು ಹೋಗು.
ಅದ್ಯಾಕೆ ಲೇಶಿಕೋನೆ ಹಂಗಂತ ಇದೆಯಾ?
ಅಲ್ಲ ಬಸ್ರಂಗ್ಸಿನ ಆಸ್ಪತ್ರೆಗೆ ಕರ್ಕೊಂಬಂದಲ್ಲ, ಅವಾಗ ಬಟ್ಟೆಗೆ ತರಬೇಕು ಅನ್ನೋದೇ ಜ್ಞಾನ ಬೇಡ. ಒಂದು ಬೆಡ್ಶೀಟನ್ನ ಎತ್ಕೊಂಬರುತ್ತಾನೆ. ಸೊಳ್ಳೆ ಬೇರೆ ಮಗು ನೋಡು ಎಷ್ಟು ತಣ್ಣಗವನೆ. ನಿನಗೇನು ಜ್ಞಾನ ಬೇಡ? ಇಷ್ಟು ವಯಸ್ಸಾಗಿ ಕತ್ತೆಗಾಗಷ್ಟು ವಯಸ್ಸಾಗದೆ ನಿನಗೇನು ಜ್ಞಾನ ಬೇಡ? ಜ್ಞಾನ ಗೆಟ್ಟೆನ್ಸು ನೀನು.
ನಾವು ಅಮ್ಮನ್ಕ ನಾವು ಗುದ್ರೆ ಆಗಲ್ಲ. ಹ್ಞೂ ಬೇರೆಯವ್ರು ಗುದ್ರೇನೆ ಚೆನ್ನಾಗಿರುತ್ತೆ.
ಅಲ್ಲ ಮಗು ಅವಳೆ ಬಾಣಂತಿ ಅವಳೆ, ಒಂದು ಬೆಡ್ಶೀಟ್ ಎತ್ಕೊಂಬರ್ಬೇಕು ಅನ್ನೋ ಜ್ಞಾನ ಬೇಡ ನಿಕ? ಅಯ್ಯ ನಿನ್ ಜ್ಞಾನ ಗೆಟ್ಟು ಹೆಂಗ್ಸ್ಕೋಗತ್ತ. ಇಷ್ಟು ವಯಸ್ಸಾಗದೆ ಏನಕ? ನಾಲ್ಕು ಕತ್ತಕ್ಕಾಗಷ್ಟು ವಯಸ್ಸಾಗದೆ ಜ್ಞಾನ ಬೇಡ ನಿಕ? ಲೇ ಏನೋ ಕಲಿ ಬಿಡ. ಅಲ್ಲಲೇ ಎಳೆ ಮಗು ಬಾಣಂತಿ ಎಲ್ಲ ಅವ್ರೆ ಅನ್ನೋದೊಂದು ಜ್ಞಾನ ಬೇಡ. ಇವಾಗ ಆ ಹುಡ್ಗಿ ತಲೆಗೆ ಬಟ್ಟೆ ಕಟ್ಟೋದು ಬೇಡ. ಆ ಹೆಂಗಿದ್ರೆ ಹಂಗೆ ಕರ್ಕೊಂಡು ಓಡ್ ಬಂದವಳೆ. ಲೇ ರೂಪನ ಆಸ್ಪತ್ರೆಗೆ ಸೇರ್ಸವ್ರಂತೇನಾ? ಇನ್ನ ಇಲ್ಲ.
ಅಲ್ಲ ಬರೋವಾಗ ನೀವು ಏನೋ ಎತ್ಕೊಂಬರತ್ತಾನೆ?
ಅದೇ ಹೇಳು ಮುಖ್ಯವಾಗಿ. ಹ್ಞೂ ಮನೆಗಿರೋ ಬೋಗಿ ಬಟ್ರೆ ಹಾಸಿಗೆ ಮಂಚ ಎಲ್ಲ ಹೇಳಿದ್ದೀರಿ, ತಲೆ ಮೇಲೆ ಇಟ್ಕೊಂಡೆ ಬಂದ್ಬಿಡ್ತಾ ಇದ್ನಿ ಹಿಂಗೆ ನಾನು.
ಹೌದೇ?
ಹ್ಞೂ, ಎಲ್ಲ ತಲೆ ಮೇಲೆ ಕಂಡು ಎತ್ಕೊಂಡ್ಬಿಡ್ತಾ ಇದ್ನಿ ಮಂಚ ಬೆಡ್ಶೀಟು ಬೀರ್ವಾ ಗಿರ್ವಾ ಎಲ್ಲನೂ. ಲೇ ಎದ್ದಲ್ಲೇ ಮನ್ಕೋಗನ್ಲೇ, ಲೇ ಕಣ್ಣಿಗ್ಲಂಗ್ ಬಿಡ. ಆಗಲ್ಲ ನಿಮ್ಮ ಅಪ್ಪನ ಬಂದ ಲೇ ಯಪ್ಪಯ್ಯ ಲೇ ಹಿಂದೆಳ ಎತ್ಕಳ. ಓಲೆ ನಾಗ ದಿಗ್ಲೇ, ನಾನು ಯಾವಾಗಲೂ ಎಳೆ ಮಕ್ಕಳನ್ನ ಎತ್ಕೊಂಡಿಲ್ಲ. ಸೋರೋಯ್ತು ಬಿಡು, ಆವಾಗ ದಿಗ್ಲಾಗ್ಲಿ ಇವಾಗ ದಿಗ್ಲಂತೆ. ಲೇ ನೀ ಬಾಯ್ ಮುಚ್ಕೊಂಡಿರಲೇ.
ಲೇ ನೀನು ಬೋಲಾರ ಲೇ ಸಿಕ್ಕೋನೆ.
ನಿಕ್ಕಿನ ಇವಾಗ ತಿಳಿತಾ ಇದೇನಾ?
ಹಾಂ, ನಾನೇನೋ ಅನ್ಕೊಂಡಿದ್ನಿ ಪೆದ್ನು, ನೀನು ಏನು ತಿಳಿಯಲ್ಲ ಅನ್ಕೊಂಡಿದ್ನಿ. ಸುಮಾರು ಜನ ಇದೆಯಾ ನೀನು?
ಹ್ಞೂ, ಇಲ್ದಿದ್ರೆ ಕಾಲ ಬರ್ಬೇಕಲ್ಲ.
ಅದೇಳು ಅದೇಳು ಮುಖವಾಗಿ. ಹ್ಞೂ
ಓ ಬಿಟ್ನಪ್ಪ ಕಣ್ಣು, ಬಿಟ್ನು ಬಿಟ್ನು. ಲೇ ಲೇ ಯಾ ನಾನು ಶಾರ್ಟ್ ಮೆಣಸಿನ್ಕಾಯಿಗನ ಏನಕ್ಕ ಕೈ ಅಂಗಿಕೊಂಡಿರೋದು ನೀನಾ? ಲೇ ಅವನು ಅಳ್ತಾ ಇರೋದು ನೆಗಿತಾ ಇರೋದು ಇಲ್ಲ, ಲೇ ಡ್ಯಾನ್ಸ್ ಮಾಡ್ತಾ ಇರೋದು. ಲೇ ಹೇಳಲೇ,
ಅಯ್ಯ ಅಳ್ತಾ ಇರೋದಪ್ಪ, ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ.
ಅವನಿಗೆಲ್ಲ ತಿಳಿತದ ನನ್ನ ಮಗನ ಹಂಗೆ. ಎಲ್ಲ ನಿಮ್ಮ ತಾತನು ಶಾನ್ ಮಗರು ಸದಾಶಿವಪ್ಪನ ಎಲ್ಲಿ ಎಲ್ಲಿ ಎಲ್ಲ ನಿಮ್ಮ ತಾತನು? ಹಾ, ಇನ್ನ ನಿಮ್ಮ ತಾತನ ತಿಳಿದು. ಅಯ್ಯೋ ಮಗು ಸಳಿಗೆ ನೋಡಲೇ, ಇವಳು ಮಕ ಮುಚ್ಚೋಗ ಹೋಗ, ಇವಳಿಗೆ ಏನು ಬರ್ಬಾರ್ದು ಬಂದು ಓದ್ಕೊಂಡು ಹೋಗಿಲ್ಲ. ಹ್ಞೂ, ಈ ಬಂಗಾರಮ್ಮನ್ಕ ಒಂದು ಬೆಡ್ಶೀಟನ ತರೋದಲ್ಲ ಮಾರಾಯ್ತಿ.
ಲೇ ಅದಾಗ್ಲೇ
ಹೋಗಲ್ಲ ಯಾರು ಅವ್ರ ಹತ್ರ ಯಾರ ಹತ್ರ ಒಂದು ಈಸ್ಕೊಂಡನ ಬಾ ಹೋಗು ಆ ನರ್ಸುಗಳ ಹತ್ರ.
ತಡೆಯಪ್ಪ ಕೇಳ್ತೀನಿ. ಮೌ ಹಂಗೆ ಕಾಸು ಕಟ್ಟಮ್ಮ, ಕಟ್ಟಮ್ಮ ಕಾಸು, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹ್ಞೂ ಮವ ಏನು ಮಗು?
ಗಂಡು ಮಗು ಗಂಡು ಮಗುವ
ಅಪ್ಪ ಅದ್ಯಾಕಪ್ಪ ಕೈ ಅವನ ಹಂಗೆ ಕಂಡಿರೋದು?
ಅದು ಯಾಕೋಪ್ಪ?
ಏಯ್ ಲೇ ಪುಟ್ಗ ಪುಟ ಲೇ
ಅಗಳ ಅಗಳ ನಿಮ್ಮ ಚಿಕ್ಕಮ್ಮನ್ ಬಂದವಳೆ, ಅಗಳ ಅಣ್ಣ ಬಂದವನೇ. ಏ ಆಶಂಕರ ನೋಡ ನಿನ್ ತಮ್ಮನು.
ಮವ ನೋಡ್ ಮವ, ಕೂದಲು ತಲೆ ತುಂಬ ಹೆಂಗವೆ.
ಹ್ಞೂ, ಅವೇ ಅವೇ ಅವನಿಗೆ ತಲೆ ತುಂಬ ಕೂದ್ಲುಗಳು. ಓಹೋ, ಎಷ್ಟು ಗಲಾಟೆ ಮಾಡ್ತಾನೆ ನೋಡು.
ಹಾಲು ಕುಡ್ಸ್ದಂಗಿಲ್ಲ ಮವ, ಅದಕ್ಕೆ ಪಾಪ ಮಗುವ.
ಅಲ್ಲ ಚಳಿ ಚಳಿ.
ಏಯ್ ಚಿನಿ ನೋಡಿಲ್ಲ ಅಣ್ಣ ಬಂದಿದ್ದೀನಿ ನಾನು. ನೋಡ್ದ ಮವ, ಇಷ್ಟೇ ಎಷ್ಟು ಕಣ್ಣುಗಳು ಎಷ್ಟು ಚೆನ್ನಾಗವನೆ. ಜಾನು ನೋಡ್ಬೇಕಾಗಿತ್ತು ಹಂಗೆ. ಹ್ಞೂ ಎತ್ಕೊಂಡವರ್ಗೂ ಬಿಡ್ತಾ ಇರಲಿಲ್ಲ ಅವಳು. ಕೈ ಏನಕ್ಕೂ ಹಂಗೆ ಕಂಡಿರೋದು ನೀನು? ಇಳ್ಸ ಕೆಳಕ, ಇಳ್ಸ ಕೆಳಕ.
ಏಯ್ ಸುಮ್ಮನೆರ ಸುಮ್ಮನೆರ ನೀನು. ಅವ್ನ್ಗೆ ಹೆಂಗೆ ಬಂದ್ರೆ ಹಂಗೆ ಇಕ್ಕೊಳ್ಳಿ. ಅಣ್ಣನ ಹೊಡೆಯಕ್ಕೆ ಸುಮ್ಮನೆರ ಬಂಗಾರಿ, ಅಣ್ಣನ ಹೊಡೆದಾಕ್ಬಿಡನ್ ಸುಮ್ಮನೆರು. ಹ್ಞೂ, ನಿಂಗೆ ಹೆಂಗೆ ಬೇಕೋ ಹಂಗೆ ಇಕ್ಕೊಂಬ ನೀನು, ಜಾಣ ನೀನು. ಬೈಬೇಡ ಸುಮ್ಮನೆರ, ಅವ್ನು ಹೆಂಗೆ ಬೇಕೋ ಹಂಗೆ ಇಟ್ಕೊಳ್ಳೆ. ಹಾಂ,
ಹೆಂಗ ಬೇಕಾ ಹಂಗೆ ಇಟ್ಕೊಳ್ಳ ನೀನ.
ಏ ನೀನು ಮಾತಾಡ್ಸ್ಬೇಡ ಸುಮ್ಮನೆ ಇರೋ, ಅವನ್ನ ಮಾತಾಡ್ಸ್ಬೇಡ ನೀನು. ಹ್ಞೂ, ಮಾತಾಡ್ಸ್ಬೇಡ.
ಇರು ಇರು, ಬೀಳ್ತವೆ ಅಣ್ಣ ಕೈಲಿ ಏಟಿಗೆ ಬೀಳ್ತವೆ ನಿಂಕ.
ಏಯ್ ನೀವ್ಯಾರು ಮಾತಾಡ್ಸ್ಬೇಡ್ರಿ, ಅವ್ನು ನನ್ನ ಮಾತು ಮಾತ್ರ ಕೇಳೋದು. ಹ್ಞೂ, ಅಣ್ಣು ಬೇಡ ಅಮ್ಮನು ಬೇಡ ಅಲ್ಲಮ್ಮ ನಿಂಕ? ಹಾಂ,
ಆ ಶಂಕರ ಏನಣ್ಣ? ಅಪ್ಪ ಆಸ್ಪತ್ರೆ ಬಿಲ್ ಕಟ್ಟಿಲ್ಲೋ, ಏನು ಮಾಡ್ಬೇಕಂತ ನಂಗೆ ತಿಳಿತಾ ಇಲ್ಲ. ಇನ್ನೂ ಕಟ್ಟಿಲ್ಲ? ಹ್ಞೂ ಇಲ್ಲಪ್ಪ, ಏನೋ ಅವರು ಮೂವತ್ತೈದು ಸಾವಿರನೋ ನಲ್ವತ್ತು ಸಾವಿರನೋ ಹೇಳ್ತಾವ್ರೆ. ಅದೇನೋ ಹಂಗೆ ವಿಚಾರಿಸಿ ಹಂಗೆ ನೋಡಪ್ಪ, ನಾವು ಅಮ್ಮನ ಕಾಸು ತಂದಿಲ್ಲಂತೆ. ಇಲ್ಲಿ ಬಿಡು, ನಾ ಕಟ್ತೀನಿ ಬಿಡು, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ನೀವು, ದುಡ್ಡು ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ, ಕಟ್ತೀನಿ ಆಯ್ತಾ? ನಾನು ಕಟ್ತೀನಿ ನಾನು ಕಟ್ತೀನಿ. ಗೀತಾ ಗೀತಾ, ಮಗುಕಿನ್ನ ಹಾಲು ಕುಡ್ಸಿಲ್ಲೇನೋ ಪಾಪ?
ಇಲ್ಲಂತೆ, ಅದೇನೋ ಜ್ಞಾನ ತಪ್ಪೋಗಿರೋದು, ಹ್ಞೂ ಸೂಜಿ ಹಾಕೋರಂತೆ, ಅದಕ್ಕೆ ಇನ್ನೂ ಅದೇ ಮಂಪ್ರಾಗಿ ಅವಳಂತೆ, ಇನ್ನೂ ಹಾಲು ಕುಡ್ಸಿಲ್ಲಂತೆ. ಆಗ ಇವನು ನಿದ್ದೋಗ್ಬಿಟ್ನಾ?
ನಿಧಾನಕ್ಕೆ ಬೆಡ್ಶೀಟ್ ಒಳಗೆ ಮಲ್ಸು ಮವ, ಪಾಪ ಏನು ಮಗು ಕೊಚ್ಚಕ್ಕ ಏನೂ ಇಲ್ಲ.
ನೋಡ್ದಂಗೆ ಹೆಂಗವನೆ ಲೇ ರಾಜ್ಕುಮಾರ, ರಾಜ್ಕುಮಾರ.
ನಮ್ಮಮ್ಮನು ಬಲೆ ಕುಚೇಷ್ಟೆ ಮಾಡ್ತಾಳಪ್ಪ ಶಂಕರ, ನಂಗೆ ಅದಕ್ಕೆ ಮನ್ಸಿಗೆ ಬೇಜಾರು. ನಾವು ಕರ್ಕೊಂಬಂದ್ಮೇಲೆ ನಾವು ಜವಾಬ್ದಾರಿ ಏನಿದೆ ಅದನ್ನ ತೀರ್ಸ್ಕೊಬೇಕು. ಬೇರೆಯವ್ರಿಗೆಲ್ಲ ನಾವು ಕಾಯಂಗಿಲ್ಲ. ಅವಮಾನ ಮಾಡ್ತಾಳೆ ನಮ್ಗೆ ಎಲ್ಲಾರ ಮುಂದೆನೂ. ಇರ್ಲಿ ಬಿಡೋಣ, ಪರವಾಗಿಲ್ಲ. ಅಯ್ಯಯ್ಯ ಪರವಾಗಿಲ್ಲ ಬಿಡು, ನೀವು ಕಟ್ಟಿದ್ರೇನಂತೆ ನಾವು ಕಟ್ಟಿದ್ರೇನಂತೆ, ನಾನು ಕಟ್ತೀನಿ ಬಿಡು, ಅದು ಎಷ್ಟನ ಆಗ್ಲಿ. ಹಂಗಂತಲ್ಲಪ್ಪ, ಇವಾಗ ನಾವು ಎರ್ಗೇಕಂತ ಕರ್ಕೊಂಬಂದಿದ್ದೀರಿ ತಾನೆ, ಜವಾಬ್ದಾರಿ ಎಲ್ಲ ನಮ್ಮದೇ ತಾನೆ, ನಾವೇ ಕಟ್ಟಬೇಕಲ್ಲ. ನೋಡಿ ಇವಾಗ ನೀನು ಬಂದು ಕೇಳ್ಕೊಳಂಗಾಯ್ತು. ಏ ಹೋಗಪ್ಪ, ಥೂ. ಏನು ಏನು ಗತಿ ಇಲ್ಲ ಅಂತಂದ್ರೆ ಒಂಥರ ಕಟ್ಟಣ. ಹಾಂ, ದಂಡೆಗೆ ದುಡ್ಡಿಕೊಂಡು ಈ ಆಟ ಆಡ್ತಾಳೆ ನೋಡು. ಅಣ್ಣ ಅದಕ್ಕೆ ಯಾಕಣ ನೀನು ಬೇಜಾರು ಮಾಡ್ಕೊತೀಯಾ, ಬಿಡು. ಲೇ ಯಾವುದು ಇಲ್ಲಂತೆ. ಇವ್ರು ಬಂದವರಲ್ಲ ಅಪ್ಪಯ್ಯ, ಹೋಗಿ ಒಂದು ಬೆಡ್ಶೀಟನ್ನ ತಕೊಂಬತ್ತೀಯ ನಮ್ಮ ಮಗುಕ? ಹ್ಞೂ ಸರಿ ಅಜ್ಜಿ ತಕೊಂಬತ್ತೀನಿ. ಆ ಶಂಕರ ಅಲ್ಲಿ ನಿನ್ ಕೈ ಕನ್ಸ್ತದೆ, ಕತ್ರೆ ಹಂಗೆ ಎತ್ಕೊಡಪ್ಪ. ಯಾಕಣ ನನಗೆ ಬಂದಿದ್ದ ಪಾಪ ಎಲ್ಲ ಬರಲಿ, ಇವತ್ತು ನಮ್ಮ ಅಮ್ಮನ್ನ ತಿವಿದು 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 ಸಾಯಿಸ್ಬಿಡ್ತೀನಿ. ಹ್ಞೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪರವಾಗಿಲ್ಲ. ಏನಕ್ಕಮ್ಮ ನೀನು ಈ ಅವಮಾನ ಮಾಡ್ತಾ ಇದೀಯ ನಮ್ಕ? ಏನಕ್ಕೆ ಈ ಅವಮಾನ ಮಾಡ್ತಾ ಇದೀಯಾ? ಲೇ ಯಾಕೋ ಏನಾಯ್ತು ಏನಾಯ್ತು ಇವಾಗ? ಎಲ್ಲ ಕೊಡಿತ ಕಾಸು, ನಾನೇ ಹೋಗಿ ಬೆಡ್ಶೀಟ್ ತಕೊಂಬತ್ತೀನಿ ಮಗುಕ. ಅಣ್ಣ ನಡಿ, ಒಂದು ಶರ್ಟುನ ಒಂದು ಇದು ಬೆಡ್ಶೀಟ್ ತಕೊಂಬರ ನಡಿ ಮಗುಕ. ಯಾವುದು ಬೇಡ, ನೀನು ಸುಮ್ಮನೆ ಇರಪ್ಪ, ಸುಮ್ಮನೆ ಇರು. ಮಗು ಆಸ್ಪತ್ರೆ ಬಿಲ್ ಕಟ್ಟಮ್ಮ, ಕಟ್ಟಮ್ಮ ಆಸ್ಪತ್ರೆ ಬಿಲ್ಲು ಕಟ್ತೀಯಾ ಇಲ್ಲ? ಅಯ್ಯೋ ನನ್ನ ಹತ್ರ ಒಂದು ರೂಪಾಯಿ ಇಲ್ಲ ಗಂಗಾ, ಒಂದು ರೂಪಾಯಿ ಇಲ್ಲ. ಯಾರಪ್ಪ ಕೊಡ್ತಾರೆ? ಇನ್ನೊಂದು ಗಂಡವನನ್ನಕ್ಕ ಗಂಡನ ಸಂಪಾದನೆ ಮಾಡಿ ಕೊಡ್ತಾನ ಇಲ್ಲ ನೀನು ನನ್ನ ಕೈಗೆ ಒಂದು ರೂಪಾಯಿ ಕೊಡ್ತೀಯಾ? ಯಾರು ಕೊಡ್ತಾರೋ ಗಂಗಾ? ಯಾಕೋ ಗಂಗಾ ಈ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಅಜ್ಜಿ ನಾನು ಕಟ್ತೀನಿ, ನೀವು ಸುಮ್ಮನೆ ಇರ್ರಿ.
ಲೇ ದೊಡ್ಡನೇ, ಇವಾಗ ನಮ್ಮನೆ ಕರ್ಕೊಂಡು ಹೋಗೋದ ಅವ್ರ ಮನೆಗೆ ಹೋಗೋದಾ? ಲೇ ಅವ್ರ ಮನ್ಕ ಅವ್ರ ಮನೆಗೆ ಕರ್ಕೊಂಡು ಹೋಗೋದು ಇಲ್ಲ ನಮ್ಮನ್ಗೆ ಕರ್ಕೊಂಡು ಹೊಂಟೋಗ ನೀನ? ಅಪ್ಪನ್ ಕೇಳಬೇಕು, ಅಮ್ಮನ್ ಕೇಳಬೇಕು. ಹ್ಞೂ ಅವ್ರನ್ನ ಕೇಳಿದ್ಮೇಲೆ ಹ್ಞೂ ಕರ್ಕೊಂಬರನ್ ಬಿಡು. ಲೇ ಲೇ ಅಪ್ಪನ್ ಫೋನ್ ಮಾಡ. ಇರು ಆಶಂಕರ್ನ ಕೇಳ್ತೀನಿ. ಆಶಂಕರ ತಾತನ್ಕ ಒಂದು ಫೋನ್ ಮಾಡಪ್ಪ.
ಏನಪ್ಪ? ಹ್ಞೂ ಸರಿ ಮಾಡ್ತೀನಿ ಬಿಡು.
ಮ ಇದ್ಯಾಕಮ್ಮ ಬಡ್ಡಿ ಬಂಗಾರಮ್ಮ ಹಿಂಗೆ ಹೇಳ್ತಾ ಇದೆಯಾ?
ಏ ದೊಡ್ಡೋನೆ, ನನ್ನ ಬಡವಳು ನನ್ನ ಬಡವಳು, ನನ್ನ ಹತ್ರ ದುಡ್ಡಿಲ್ಲ.
ನೀನು ನೋಡಿದ್ರೆ ನಂಗೇನು ಬಡವಳು ಅಂತ ಅನ್ಸೋದೇ ಇಲ್ಲೇ.
ಯಾಕೆ ಹಂಗೆ ಹೇಳ್ತೀಯಾ?
ಬಡವ್ರಂದ್ರೆ ಬಡಕಲ್ ಬಡಕಲ್ಗೆ ಇರಬೇಕು, ನೀನು ನೋಡಿದ್ರೆ ಕೊಯ್ದ್ರೆ ಊರ್ಕೆಲ್ಲ ಆತೀಯ. ಹಾಂ ಇವಾಗ ಏನಾಯ್ತು, ಯಾಕೆ ಇವಾಗ ನೀನು ಹೇಳ್ತಾ ಇರೋದು?
ಆಸ್ಪತ್ರೆ ಬಿಲ್ ಕಟ್ಟೋಕೆ ಕೂಡ ನನ್ನ ಹತ್ರ ಕಾಸಿಲ್ಲಲ್ಲೇ ಚಿಕ್ಕೋನೆ.
ಮೌ ಅವತ್ತು ಹೆರಿಗೆಗೆ ನೀನೇ ತಾನೇ ಕರ್ಕೊಂಬಂದಿರೋದು, ಇವತ್ತು ನೀನೇ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನೀನೇ ಕಟ್ಟಬೇಕು ಆಸ್ಪತ್ರೆ ಬಿಲ್ಲು. ಹಾಂ ಮೊದಲೇ ಮಗುದು ಏನೇ ಆದರೂ ಜವಾಬ್ದಾರಿ ನಿಂದೆ ತಿಳ್ಕ. ನಾಮಕರಣ ತಾವನಿಂದ ಹಿಡಿದು ಆಸ್ಪತ್ರೆ ತಾವನಿಂದ ಹಿಡಿದು ಎಲ್ಲ ಖರ್ಚು ನಿಮ್ಮದೆ, ಎಲ್ಲ ಖರ್ಚು ನಿಮ್ಮದೆ. ಅಷ್ಟು ಮಾತ್ರಕ್ಕೆ ನೀನೇನು ಕಮ್ಮ ಕರ್ಕೊಂಬರ್ಬೇಕಾಗಿತ್ತು? ಏನು ಕಮ್ಮ ಕರ್ಕೊಂಬರ್ಬೇಕಾಗಿತ್ತು ಬಂಗಾರಮ್ಮ?
ಮಾವ ಸುಮ್ಮನೆ ಇರೋಕ್ಕಾಗಲ್ಲ ನೀನು. ಯಾರು ಕಟ್ಟಿದ್ರೆ ಏನಂತೆ, ನಮ್ಮನೆ ಮಗು ಅಲ್ಲ ಅದು.
ಏಯ್ ನೀನು ಬಾಯಿ ಮುಚ್ಕೊಂಡು ನಿಂತ್ಕಲ್ಲೇ.
ಅಪ್ಪ ಸುಮ್ಮನೆ ಇರ್ತೀಯ ನೀನು? ಸುಮ್ಮನೆ ಇರು ನೀನು.
ಲೇ ನಾನು ತಮಾಷೆ ಮಾಡಿದ್ನಿ ಹೇಳಲೆ. ಮಗು ಕಟ್ತಾರ ಬಿಡಮ್ಮ, ಅದಕ್ಕೆಲ್ಲ ಯಾಕೆ ಹೇಳ್ತೀಯ? ನೀನು ಎಂತವಳು ಅಂತ ನಮಗೆ ತಿಳಿದ, ಕಟ್ತಾರ ಬಿಡು.
ಅಯ್ಯೋಲೆ ಎಷ್ಟು ತಿಗ್ಲಿಸ್ಬಿಟ್ಟಲೆ.
ಹ್ಞೂ ಅಲ್ಲಿ ಹೋಗ್ಬಿಟ್ಟು ಒಂದು ತಾಯ್ತ ಕಟ್ತಾನೆ ಹೇಳು, ದಿಗ್ಲು ಬಿತ್ತಿದ್ರೆ.
ಮುಂದುವರಿಯುವುದು.